ಉತ್ತಮ ಸೇವೆ ಈ ಮಧ್ಯ.
ಓ ಗುಡ್ ಪಾಯಿಂಟ್. ಅಂಕದ ಖಾತೆಯನ್ನು ತೆರೆದಿದೆ ಕೂಜಳ್ಳಿ.
ಕೂಜಳ್ಳಿ.
ಉತ್ತಮ ಸೇವೆ.
ಈ ಮಧ್ಯ ಹೊಡೆತ ಯೋಗು ಯೋಗೇಶ
ಭರ್ಜರಿ. ಯೋಗೇಶ ಎಲ್ಲಿದ್ದ ಈ ಭೂಪ?
ಸುಂದರ ಸೇವೆ ಗ್ಯಾಪನ್ನು ಹಾಕಿದ್ದಾರೆ. ಈ ಮಧ್ಯ ಕುಮಾರ ಸುಂದರ ಹೊಡೆತ ಎದೆಗೆ ಪಡೆದಿರುತ್ತದೆ.
ಅತಿ ಸುಂದರವಾದ ಹೊಡೆತದ ಅಂಕ.
ಸುಂದರ ಸೇವೆ. ಈ ಮಧ್ಯೆ ಸಟ್ಟಾಸ್ ಇನ್ನೊಂದು ಸುಂದರ ಹೊಡೆತ.
ಸೂಪರ್ಗ.
ಮೂರು ಒಂದು. ಸುಂದರ ಸೇವೆ. ಈ ಮಧ್ಯೆ ಸಂತು ಕಡೆತ.
ಇನ್ನೊಂದು ಗೋಡೆ.
ಈ ಮಧ್ಯ ಸುಂದರ ಸೇವೆ.
ಓ
ಪ್ರಥಮ ಸಂಯೋಜನೆ ಸೇವೆಯಲ್ಲಿ ಕೂಜಳ್ಳಿ ತಂಡ.
ಐದು ಒಂದು. ಓ ಇನ್ನೊಂದು ಗೋಡೆ.
ಕಡೆತ ಕಡೆತ ಕಡೆತ.
ಸದದ ಗೋಡೆಯ ಮುಖಾಂತರ ಅಂಕ ಆರು ಒಂದರಲ್ಲಿ ಸಿಕ್ಸ್ ಒನ್.
ಉಸಿರಾಟದ ತೊಂದರೆಗೂ ಕಷ್ಟ ಎನಿಸುತ್ತಿದೆ. ಈ ಮಧ್ಯ ಸುಂದರ ಗ್ಯಾಪನ್ನು ಹಾಕಿದ್ದಾರೆ. ಈ ಮಧ್ಯ ಸಂತು ಏ ಕಡೆತ.
ಸದದ ಅಂಕದ
ಈ ಮಧ್ಯ ಶಾರ್ಟ್ ಪಾಸ್.
ಸ್ವಲ್ಪ ಲಾಭ ಪಡೆದುಕೊಂಡಂತ ಯೋಗೇಶ ಎರಡು ಏಳರಲ್ಲಿ ಟೂ ಸೆವೆನ್.
ಆಟಗಾರರು ಸುಂದರ ಹೊಡೆತ ಹೊಡೆತ ರೀತಿಯಲ್ಲಿ ನೀವು ರೋಡನ್ನು ಬಿಟ್ಟು ನಿಲ್ಬೇಕಂತ ಕೇಳ್ಕೊತಾ ಇದ್ದೇನೆ. ಸುಂದರ ಸೇವೆ. ಈ ಮಧ್ಯ ಗ್ಯಾಪ್ ಅನ್ನು ಹಾಕಿದ್ದಾರೆ. ದಯವಿಟ್ಟು ಈ ಮಧ್ಯ ಸ್ಪಷ್ಟ ಹೊಡೆತ.
ಲಾಭ. ಓ ಕೈಗಡುವ ಆಟವಾಗಿದೆ.
ಮಕ್ಕಳು ಒಂದು ಪಂದ್ಯಾವಳಿಗೆ ನಿನ್ನೆಯಿಂದ ಇವತ್ತಿನವರೆಗೂ ನೀರಿನ ವ್ಯವಸ್ಥೆಯನ್ನು ಮಾಡಿದಂತಹ ದಯಾಗೌಡ ಅವರಿಗೂ ಸಹ ಸಮಸ್ತ ಊರ ನಾಗರಿಕರ ಪರವಾಗಿ ನಮ್ಮ ಹುಡುಗ ಕೊನೆಗೆ
ಉತ್ತಮ ತಡೆಗೋಡೆ. ನಾಲ್ಕು ಹದಿಮೂರು.
ಅಮೋಘವಾದಂತಹ ಬಹುಮಾನ ಶುಕ್ರವಾರ ಇರುತ್ತದೆ.
ಫಸ್ಟ್ ಹೊಡೆತ.
ಇನ್ನೊಂದು ಅಂಕದ ಹೆಚ್ಚಳ.
ಸುಂದರ ಹೊಡೆತ.
ಉತ್ತಮ ಸೇವೆ. ಲಾಭ ಕೂಜಲಿ ತಂಡಕ್ಕೆ. ಕೊನೆಯ ಅಂಕ.
ಸುಂದರ ಆಟ. ಈ ಮಧ್ಯದಲ್ಲಿ ಓ ಗ್ಯಾಪನ್ನು ಹಾಕಿದ್ದಾರೆ. ಫೋರ್ ಪಾಸ್. ಈ ಮಧ್ಯ ಸುಂದರ ಹೊಡೆತ, ಅಮೋಘ ಪಾಸ್.
ಇದರೊಂದಿಗೆ
ಜೈ ಶ್ರೀರಾಮ್.
ಒಂದು ಒಂದರ ಸಮಬಲದೊಂದಿಗೆ ಎರಡು ತಂಡಗಳು.
ಒಂದು ಒಂದು ಸೆಟ್ಟನ್ನ ಗೆದ್ದುಕೊಂಡಂತ ಕೂಜಳ್ಳಿ ಹಾಗೂ.